ಮಣ್ ತಿನ್ನೋ ಕೆಲಸ ಮಾಡಿದ ಮಣಪ್ಪುರಂ ಗೋಲ್ಡ್. ನೀವು ಮಣಪ್ಪುರಂ ಗೋಲ್ಡ್ ಅಲ್ಲಿ ಚಿನ್ನ ಏನಾದ್ರೂ ಇಟ್ಟಿದ್ರೆ ಈ ಸುದ್ದಿಯನ್ನ ನೋಡ್ಲೇಬೇಕು. ಹಿಂದೆ ಮಣಪ್ಪುರಂ ಗೋಲ್ಡ್ಗೆ ಹೋಗಿ ನಿಮ್ಮ ಚಿನ್ನ ವಾಪಸ್ ಪಡೀರಿ. ಕಷ್ಟ ಅಂತ ಚಿನ್ನ ಅಡ ಏನೇ ಯಾರ್ಯಾರು ಇಟ್ಟಿದ್ರೋ ಬಾಯಿಗೆ ಮಣ್ಣು ಹಾಕಿದ ಮಣಪ್ಪುರಂ ಗೋಲ್ಡ್ ನಿಮ್ಮ ಚಿನ್ನ ತಗೋತಾರೆ, ಆದ್ರೆ ನಿಮ್ಮ ಅಕೌಂಟಿಗೆ ಹಣ ಮಾತ್ರ ಹಾಕೋದಿಲ್ಲ. ಚಿನ್ನ ತಗೊಂಡು ಹಣ ಕೊಡೋದಕ್ಕೆ ಮಣಪ್ಪುರಂ ಗೋಲ್ಡ್ ಸತಾಯಿಸಿದೆ. ಹಣ ಬರುತ್ತೆ ವೇಟ್ ಮಾಡಿ ಅಂತ ಹೇಳಿ ಮಣಪ್ಪುರಂ ಗೋಲ್ಡ್ ಯಾಮಾರಿಸಿದೆ. ಅಪ್ಪನನ್ನ ಆಸ್ಪತ್ರೆಗೆ ಸೇರಿಸೋದಕ್ಕೆ ಚಿನ್ನ ಅಡವಿಟ್ಟ ವ್ಯಕ್ತಿಗೆ ಹಣನೇ ನೀಡದೆ ಮಣಪ್ಪುರಂ ಗೋಲ್ಡ್ ವಂಚಿಸಿದೆ. ಇದು ನಾವು ಹೇಳ್ತಿರೋದಲ್ಲ, ಸಂತ್ರಸ್ತರೇ ಬಯಲು ಮಾಡಿದ್ದಾರೆ ಮಣಪ್ಪುರಂ ಕರ್ಮಕಾಂಡವನ್ನ. ಕನ್ನಡಿಗರನ್ನ ನಿರಂತರ ವಂಚಿಸುತ್ತಿರುವ ಕೇರಳದ ಮಣಪ್ಪುರಂ ಗೋಲ್ಡ್, ಬೆಂಗಳೂರಿನಲ್ಲಿ ಹಲವು ಶಾಖೆಗಳನ್ನ ಹೊಂದಿರತಕ್ಕಂತ ಈ ಮಣಪ್ಪುರಂ ಗೋಲ್ಡ್, ಕೇರಳದ ಮಣಪ್ಪುರಂ ಗೋಲ್ಡ್ ಮೇಲೆ ಹಲವು ಕೇಸ್ಗಳಿದ್ರು ಕೂಡ ಸರ್ಕಾರ ಕ್ರಮ ಕೈಗೊಳ್ಳದಿಲ್ಲ. ಮಣಪ್ಪುರಮಲ್ಲಿ ಚಿನ್ನ ಅಡ ಇಟ್ಟು ಹಣ ಸಿಗದ ಸಂತ್ರಸ್ತರ ವಿಡಿಯೋ ಇದೀಗ ವೈರಲ್ ಆಗಿದೆ. ಆ ವಿಡಿಯೋ ನಿಮಗೆ ತೋರಿಸ್ತೀವಿ ನೋಡಿ.
ನಿನ್ನೆ ಒಡವೆ ಅಡ ಮಡ್ಗೋನೆ 2 ಗಂಟೆಲಿ, 2 ಗಂಟೆಲಿ ಒಡವೆ ಅಡ ಮಡ್ಗೋನೆ.
ಹಾ ಹಾ
ಇಲ್ಲಿ ತಂದು ಒಂದು 10 ನಿಮಿಷ ಅಮೌಂಟ್ ಹಾಕ್ತಂತ EMI ಹೇಳೋರು.
ಹ್ಮ್
ಅಮೌಂಟ್ ಇಂದ ಬೆಳಗ್ಗೆ ನಿನ್ನೆಯಿಂದನೂ ಕಳಿಸಿಲ್ಲ. ಇವ್ರ ಅಪ್ಪ ಬಂದು ಅಲ್ಲಿ ಬೆಂಗಳೂರಲ್ಲಿ ಅಡ್ಮಿಟ್ ಆಗಾರ ಹಾಸ್ಪಿಟ್ಲಲ್ಲಿ. ಆ ದುಡ್ಡು ಕಟ್ಬೇಕು ಅಂದ್ರೆ ಇವ್ರು ಮೇಡಮ್ ಅವ್ರು ನೋಡ್ರೆ ಇಲ್ಲ ಒಂದು 2 ದಿವಸ ಆಗ್ಬೋದು, ಇಲ್ಲ ಸಂಜೆ ಆಗ್ಬೋದು, ನಾಳೆ ಆಗ್ಬೋದು ಅಂತ ಹೇಳ್ತಾರೆ. ಇಲ್ಲ ಒಡವೆ ಕೊಡೋದು ಒಡವೆ ಕೊಡಲ್ಲ.
ಅವ್ರು ಹೇಳ್ತಾರೆ ಮ್ಯಾನೇಜರು 22 ಗಂಟೆ 72 ಗಂಟೆ ಆದರೂ ಆಯಿತು.
ಹಲೋ.
ಹ್ಮ್ ಹ್ಮ್
ಹಾಂ.
ಏನಿದು ಹಂಗಿದ್ದು?
Manipur Manappuram Finance Limited.
Manipur. ಯಾರಮ್ಮ ಇಲ್ಲಿ ಮ್ಯಾನೇಜರ್ ಯಾರಮ್ಮ? ನೀವೇನಾ? ಏನ್ ಸಮಸ್ಯೆ ಇವ್ರದ್ದು? ಏ ಒಂದ್ ನಿಮಿಷ ಅಣ್ಣ. ಹಾ, ಒಂದ್ ನಿಮಿಷ, ಸಮಯ ಹೇಳಿ, ಯಾವಾಗ ಮಾಡಿದ್ದು?
ನಿನ್ನೆ 2 ಗಂಟೆ ಸರ್.
2 ಯಾವ ಡೇಟು? ನಿನ್ನೆ. ಹ್ಮ್, ಯಾಕೆ ಹೋಗ್ಲಿಲ್ಲ? ಏ ತಡಿಯಪ್ಪ ಒಂದ್ ನಿಮಿಷ. ಬ್ಯಾಂಕು ಸರ್ವರ್ ಇಶ್ಯೂಸು. ಅವ್ರ ಮನೇಲಿ ಒಡವೆ ಜಾಸ್ತಿ ಇತ್ತು ಅಂತ ತಂದಿಟ್ಟಿರೋದ ನಿಮ್ಮ ಮನೆಗೆ? ಏ ತಾಯಿ, ಅವ್ರ ಮನೆಯಲ್ಲಿ ಹಣ ಒಡವೆ ಜಾಸ್ತಿ ಇದೆ ಅಂತ ತಗೊಂಬಂದ್ ನಿಮ್ ಮನೆಗೆ ಅಡ ಇಟ್ಟವ್ರೇನ್ರಿ? ಕಷ್ಟಕ್ಕೆ ಒಂದ್ ನಿಮಿಷ, ಕಷ್ಟಕ್ಕೆ ತಾನೇ ಇಡೋದು. ಸರ್ವರ್ ಇಶ್ಯೂ ಇದ್ರೆ ಅವನ್ಗೆ ಯಾಕೆ ಹೇಳ್ತೀರಾ? ನೀವು ಬಗೆಹರಿಸ್ಕೊಳ್ಳಿ.
ನಮ್ ಕಡೆಯಿಂದ ಅಮೌಂಟ್ ಅವ್ರಿಗೆ ಹೋಗಿದೆ. ಅವ್ರ ಅಕೌಂಟಿಗೆ ಅಮೌಂಟ್ ಕ್ರೆಡಿಟ್ ಆಗ್ಬೇಕು ಅಷ್ಟೇ ಇರೋದು. ನಮ್ಮಿಂದ ಅಮೌಂಟ್ ಹೋಗಿದೆ.
ಈಗ ಅವನ್ಗ ತಡಿಯಪ್ಪ, ಈಗ ಅವನು ಹಾಸ್ಪಿಟ್ಲ್ ದುಡ್ಡು ಕಟ್ಟಬೇಕು. ನಿನ್ನೆಯಿಂದ ಈಚೆಗೆ 2 ಲಕ್ಷ ರೂಪಾಯಿ ಬಿಲ್ ಎಕ್ಸ್ಟ್ರಾ ಆಗಿದೆ, ನೀವು ಕೊಡ್ತೀರಾ?
ಸರ್, ಆ ಥರ ಹೇಳಕ್ಕಾಗಲ್ಲ.
ಕೊಡ್ಲೇಬೇಕು ನೀವು. ಯಾಕೆ ಅಂದ್ರೆ ಕೇಳ್ರಿ, ನಿನ್ನೆ ನೀವು ಕೊಟ್ಟಿದ್ರೆ ಅವನು ದುಡ್ಡು ಕಟ್ತಾ ಇದ್ದ, ಅವನಿಗೆ 2 ಲಕ್ಷ ದುಡ್ಡು ಉಳಿತಾ ಇತ್ತು.
ಆ ಥರ ನಮಗೆ ಆಪ್ಷನ್ ಇಲ್ಲ ಸರ್.
ಯಾಕೆ ಕೊಡ್ಲೇಬೇಕು? ಯಾಕೆ ಆಪ್ಷನ್ ಇಲ್ಲ ಅಂದ್ರೆ ನಿಮ್ಮಿಂದನೇ ತಾನೇ ಲೇಟ್ ಆಗಿರೋದು ಅವನು ಪೇಮೆಂಟು.
ನಾವೇನ್ ಲೇಟಾಗಿಲ್ಲ ಅಂದ್ರೆ ಬ್ಯಾಂಕ್ ಸರ್, ಟೆಕ್ನಿಕಲ್ ಇಶ್ಯೂ ಎಲ್ಲ.
ಟೆಕ್ನಿಕಲ್ ಇಶ್ಯೂಸ್ ನಮಗ್ ಗ್ರಾಹಕರಿಗೆ ಗೊತ್ತಿಲ್ಲ, ಗ್ರಾಹಕರಿಗೆ ಗೊತ್ತಿಲ್ಲ.
ಮತ್ತೆ ನಾವು ಟೆಕ್ನಿಕಲ್
ನೀವ್ಯಾರು? ನೀವ್ಯಾರು?
ನಾವು BS branch manager sir, ಈ ಬ್ರಾಂಚ್.
ಬ್ರಾಂಚ್ ಮ್ಯಾನೇಜರ್ ಜವಾಬ್ದಾರಿ ಐತೆ ತಾನೇ ನಿಮ್ಗೆ? ನಮಗ್ ಗೊತ್ತಿಲ್ಲ ಅಂದ್ಬಿಟ್ರೆ
ಹಲೋ,
ಹೋಗ್ರಿ ಬಾಗ್ಲಾಕಂಡ್ ಆಚೆಗೆ.
ಮಾಡ್ತಾ ಇದ್ದೀನಿ ಸರ್.
ಹಂಗಂತ ಹೇಳಿದ್ ಯಾರು ಕರ್ಸ್ಕೊತಿ ಕರ್ಸ್ಕೊಳ್ಳಿ, ಹಂಗಂತ ನಾವು.
ಅಲ್ಲ, ಕರ್ಸೋದ್ ಗೊತ್ತೈತೆ ಯಾರನ್ನ ಕರೆಸ್ತೀವಿ ಅಂತ. ಈಗ 2 ಲಕ್ಷ ರೂಪಾಯಿ ಎಕ್ಸ್ಟ್ರಾ ಕೊಡ್ಬೇಕು ನೀನು.
ನಾವೇ ಕೊಡ್ಬೇಕು?
ಯಾಕೆ ಅಂದ್ರೆ ನಿನ್ನೆಯಿಂದ ಅವನಿಗೆ 2 ಲಕ್ಷ ರೂಪಾಯಿ ಬಿಲ್ ಎಕ್ಸ್ಟ್ರಾ ಆಗಿದೆ ಹಾಸ್ಪಿಟಲ್ ಅಲ್ಲಿ.
ಎಷ್ಟಾಗಿದೆ ಅಂತ ನಾವು ಕೊಡಕ್ಕಾಗಲ್ಲ.
ಮತ್ತೆ ಯಾಕೆ ಲೇಟ್ ಮಾಡಿದ್ರಿ?